ಇದು Ballari ಕಾಂಗ್ರೆಸ್ ಅಭ್ಯರ್ಥಿ ತುಕಾರಾಂ ಕ್ಯಾಂಪೇನ್ ಸಂದರ್ಭದಲ್ಲಿ ಹೇಳಿರುವಂತಹ ಮಾತುಗಳು, ಬಡವರ ಬಾಳನ್ನ ಬಂಗಾರ ಮಾಡಿದ್ದೇ ಕಾಂಗ್ರೆಸ್. ಚುನಾವಣಾ ಪ್ರಚಾರದ ವೇಳೆ ತುಕಾರಾಂ ಹೇಳಿಕೆ ಇದು. Ballari ಕಾಂಗ್ರೆಸ್ ಅಭ್ಯರ್ಥಿ ತುಕಾರಾಂ ಸಂಡೂರಿನ ದೊಡ್ಡ ಅಂತಪುರದಲ್ಲಿ ಪ್ರಚಾರ ಸಂದರ್ಭದಲ್ಲಿ ಹೇಳ್ತಾ ಇರುವಂತದ್ರು, ತ್ರೀ ಸೆವೆಂಟಿ ಒನ್ ಜೆನಿಂದ ಬಡವರ ಮಕ್ಕಳು ಓದುವಂತಾಗಿದೆ, ಉದ್ಯೋಗವನ್ನ ಪಡೆದು ಅವರ ಬಾಳು ಬಂಗಾರವಾಗಿದೆ. ತ್ರೀ ಸೆವೆಂಟಿ ಒನ್ ಜೆ ಜಾರಿ ಮಾಡಿದ್ದು ಕಾಂಗ್ರೆಸ್ ಪಕ್ಷ ಅಂತ ತುಕಾರಾಂ ಹೇಳ್ತಾ ಇದ್ದಾರೆ.
ಮಾಡಿರೋ ಸಂವಿಧಾನದ ವಿರುದ್ಧವಾಗಿ ನಡ್ಕೊಂಡಿದ್ರು. ರಾಮನಾಥ್ ಕೋವಿಂದ್ ಅನ್ನೋರು ಅವ್ರು ವಕಾಲತ್ತು ಹಾಕ್ತಾರೆ, ಏನಂತ, ಈ S C S T O B C ಯಾರಿಗೆ ಕೂಡ ಮೀಸಲಾತಿ ಕೊಡಬಾರ್ದು ಅಂತಂತ. ಇವತ್ತು ಬಿಜೆಪಿ ಅಗೇನೆಸ್ಟ್ ಮಾಡಿದ್ರು, ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು. ಮತ್ತೆ ಇವರು ಯಾರಂತ ನಂಬಬೇಕು ಇವರಿಗೆ, ಹೌದಲ್ಲೇ? ಅದೇ ರೀತಿಯಾಗಿ ಊರುವನೇ ಕಾರ್ಯಕ್ರಮ ಮಾಡಿದ್ರು. ಇವತ್ತೆಲ್ಲ ಭೂಮಿಗಳು ಕೊಟ್ಟಿರೋದು, ನಮ್ಮ ತಂದೆ ತಾಯಿಗಳಿಗೆ ಭೂಮಿಗಳು ಕೊಟ್ಟಿರೋದು, ಅದೆಲ್ಲ ಕಾಂಗ್ರೆಸ್ ಮಾಡಿರೋದು. ಇವತ್ತು ನಮಗೆ ಭೂ ಕಾಯ್ದೆಯನ್ನು ತಂದು ಕೊಟ್ಟಿರ್ತಕ್ಕಂಥದ್ದು ನಮಗೆ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ J. ಇವತ್ತು ನಮ್ಮ ಮಕ್ಕಳಿಗೆಲ್ಲರೂ ಕೂಡ ಇವತ್ತು ನಮಗೆ ನಾವು ಶಿಕ್ಷಣದಲ್ಲಿ ನಮಗೆ ನೌಕರಿಯಾಗ ಇದಕ್ಕೆಲ್ಲರೂ ಕೂಡ ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಅಂತೀವಲ್ಲ, ಇವತ್ತೆಲ್ಲ ಗ್ರಾಂಟ್ ಕೊಟ್ಟಿರೋದು. ಇದನ್ನು ಕೂಡ ಬಿಜೆಪಿ ಅಗೇನೆಸ್ಟ್ ಮಾಡಿದ್ರು ಇವೆಲ್ಲ. ನಾ ಸತ್ಯ ಕೇಳ್ತೀನಿ, ಬೇಕಾದ್ರೆ ರಾಮುಲು ಬಂದಾಗ ಕೇಳ್ರಿ, ಏನ್ ಸರ್ ಇದು ಅಗೇನೆಸ್ಟ್ ಮಾಡಿದ್ರೆ ಇಲ್ಲ ನೀವ್ ಹೇಳ್ರಿ. ಈಗೇನ್ ಎಂ ಪಿ ಅವರು ಕಂಟೆಸ್ಟ್ ಮಾಡ್ತಾರಲ್ಲ ನಮ್ ಅಪೋಸಿಟ್, ನಮ್ ಪಾಲ ಪಡ್ಕೊಂತಿರೋದು ಕಾಂಗ್ರೆಸ್, ಬಿಜೆಪಿ ಪಾಲ ಅಲ್ಲ ಅವರಿಗೆ. ಇವತ್ತು ಕಾಂಗ್ರೆಸ್ ಏನ್ ಮಾಡಿದೆ, ಕಾಂಗ್ರೆಸ್ ಏನ್ ಮಾಡಿದೆ ಅಂತ ರಾಮುಲು ಅವ್ರು ಕೇಳ್ಬೇಕು, ಸರ್ ನೀವು ಎಂ ಪಿ ನಿಂತಿರಲ್ಲ, ಇದು ಕಾಯ್ದೆ ಪಾಸ್ ಮಾಡಿರೋದು ಕಾಂಗ್ರೆಸ್ ಸರ್, ಮತ್ತೆ ಕಾಂಗ್ರೆಸ್ ಬಗ್ಗೆ ಏನ್ ಮಾತಾಡ್ತೀರ ಅಂತ ಕೇಳ್ರಿ ನೇರವಾಗಿ ಬೇಕಾದ್ರೆ. ಹೌದಾ ಹೇಳಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.